ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತಿನ ವಿಶೇಷ ಏನಪ್ಪ ಅಂತ ಅಂದರೆ, ನಾವು ಇವತ್ತು ನಮ್ಮ ಮಕ್ಕಳು ನೋಡ್ತಾ ಇರ್ಬೋದು, ಇದು ಪುನೀತ್ ರಾಜಕುಮಾರ್ ಪಾರ್ಕ್ ಅಂತೇಳಿ. ಇದಕ್ಕೆ ಪುನೀತ್ ರಾಜಕುಮಾರ್ ಅವರ ಹೆಸರೇ ಇಟ್ಟಿದ್ದಾರೆ. ಅದು ಅವ್ರ ನೆನಪಿಗೋಸ್ಕರ. ಮುಂಚೆ ಯಾವುದೂ ಬೋರ್ಡ್ ಇರಲಿಲ್ಲ, ಯಾವುದೇ ನೇಮ್ ಬೋರ್ಡ್ ಇರಲಿಲ್ಲ. ಸೊ ಹಂಗಾಗಿ ಒಂದು ಉದ್ಘಾಟನೆ, ಒಂದು ಫಂಕ್ಷನ್ ಥರ ಮಾಡಿಬಿಟ್ಟು ಪುನೀತ್ ರಾಜಕುಮಾರ್ ಪಾರ್ಕ್ ಅಂತೇಳಿ ಅವ್ರ ನೆನಪಿಗೋಸ್ಕರ ಇದನ್ನು ಉದ್ಘಾಟನೆ ಮಾಡಿ ಆ ನೇಮನ್ನು ಇಟ್ಟಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು, ಇದು ಹೊಸದಾಗಿರೋದ್ರಿಂದ ಇನ್ನೂ ಯಾವುದೇ ರೀತಿ ಮಕ್ಕಳಿಗೆ ಗೇಮ್ಸ್ ಎಲ್ಲ ಏನಿಲ್ಲ. ಗ್ರೌಂಡ್ ಇದೆ ಸುತ್ತು, ಅಲ್ಲಿ ವಾಕ್ ಮಾಡ್ಬೋದು. ಆಮೇಲೆ ತುಂಬಾ ಗಿಡಗಳೆಲ್ಲ ಹಾಕಿದ್ದಾರೆ. ಆಮೇಲೆ ಇದು ಕ್ರಿಸ್ಮಸ್ ಗಿಡ ಅಂತೇಳಿ ನಾವು ಕರಿತೀವಿ, ಅದು ಆ್ಯಕ್ಚುಲಿ ಹೆಸರು ನನಗೆ ಗೊತ್ತಿಲ್ಲ. ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ಬಂದ್ಬಿಟ್ಟು ಅಲ್ಲಿ ಫ್ಲಾಗು ಏನಾದ್ರು ಫಂಕ್ಷನ್ಸು ಯಾರಾದರೂ ಏನಾದ್ರು ಮಾಡೋದಿದ್ರೆ ಬಂದ್ಬಿಟ್ಟು, ಅಂದರೆ ಒಂದು ಸಮಾಜಕ್ಕೆ ರಿಲೇಟೆಡ್ ಆಗಿರೋ ಅಂಥದ್ದು ಬಂದು ಫ್ಲಾಗ್ ಹಾರಿಸೋದು. ಆಮೇಲೆ ಪುನೀತ್ ರಾಜಕುಮಾರ್ ನೆನಪಿಂದು ಏನಾದರೂ ಒಂದು ಇವೆಂಟ್ಗಳು ಏನಾದರೂ ಮಾಡ್ತಿರ್ತಾರೆ. ಮತ್ತು ನೋಡ್ತಾ ಇರ್ಬೋದು, ಉದ್ಯಾನವನ ಅಂತ ಬರ್ತಿದ್ದಾರೆ. ಪುನೀತ್ ರಾಜಕುಮಾರ್ ಅವರ ನೆನಪಿಗಾಗಿ, ಅವರ ಒಂದು ಸ್ಮರಣೆಗಾಗಿ ಇದೊಂದು ಪಾರ್ಕ್ ಅವ್ರ ನೆನಪಿಗೆ ಅಂತಲೇ ಮಾಡಿರೋಂಥದ್ದು. ಸೊ ನಮ್ಮ ಮಕ್ಕಳು ಓಡಿ ಓಡಿ ಚೆನ್ನಾಗಿ ಓಡ್ತಿದ್ದಾರೆ ಅಲ್ಲೆಲ್ಲ, ನೋಡ್ತಾ ಇರ್ಬೋದು ನೀವು. ಸೊ ನೋಡಿ, ನನ್ನ ಮಗ ಆ ಕಡೆಯಿಂದ ಓಡಿ ಬರ್ತಿದ್ದಾನೆ. ಆಮೇಲೆ ಜನಗಳೆಲ್ಲ ಅಷ್ಟೇ ಬಂದು ಸ್ವಲ್ಪ ಹೊತ್ತು ಕೂರ್ತಾರೆ. ಆಮೇಲೆ ಅಲ್ಲೊಂದು ಸ್ವಲ್ಪ ಶೆಡ್ ಥರ ಹಾಕಿದ್ದಾರೆ. ಅಲ್ಲಿ ಬೇಕು ಅಂದರೆ ಕೆಲವೊಂದು ಕೃಷ್ಣ ಕಾಂಪಿಟೇಷನ್ಸ್ ಆ ಥರ ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳೆಲ್ಲ ಅಲ್ಲಿ ಮಾಡ್ತಿರ್ತಾರೆ. ಅದಾದಮೇಲೆ ಸ್ವಲ್ಪ ಮುಂದೆ ಹೋದರೆ ಇದು ಗಣೇಶ ಟೆಂಪಲ್ ಬರುತ್ತೆ. ಅಲ್ಲೇ ಇನ್ನೊಂದು ಪಾರ್ಕ್ ಇದೆ, ಗಣೇಶ ಟೆಂಪಲ್ ಪಾರ್ಕ್ ಅಂತಲೇ ನಾವು ಕರಿತೀವಿ. ಸೊ ನೋಡ್ತಾ ಇರ್ಬೋದು ನೀವು. ಈ ಗಣಪತಿ ಟೆಂಪಲ್ ವಿಶೇಷ ಏನಪ್ಪ ಅಂತಂದರೆ, ನಾವೇನಾದರೂ ಹೇಳ್ಕೊಂಡ್ರೆ, ಬೇಡ್ಕೊಂಡ್ರೆ ಅದು ಭಕ್ತಿಯಿಂದ ನೆರವೇರುತ್ತೆ. ಮತ್ತು ಇದು ಆಲದ ಮರ ಬಂದ್ಬಿಟ್ಟು ಇಲ್ಲಿ ಹೆಣ್ಮಕ್ಳಿಗೆ ಮದುವೆ ಆಗಿಲ್ಲ ಅಂದರೆ, ಮಕ್ಕಳಾಗಲಿಲ್ಲ ಅಂದರೆ, ಇನ್ನೊಂದು ಮತ್ತೊಂದು ವಾಟೆವರ್ ಏನೇ ಸಮಸ್ಯೆ ಒಂದಿದ್ರು ಅಲ್ಲಿ ಬಂದ್ಬಿಟ್ಟು ಅದು ಒಂದು ದಾರ ಥರ ಬರುತ್ತೆ, ಅದನ್ನು ಸುತ್ತಿ ಭಕ್ತಿಯಿಂದ ಬೇಡ್ಕೊಂಡು ಸುತ್ತಿ ಅದೆಲ್ಲ ಮಾಡಿದ್ರೆ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಇದು ನೋಡ್ತಾ ಇರ್ಬೋದು, ಪಾರ್ಕ್ ಆದರೂ ದೇವಸ್ಥಾನದ ಒಳಗಡೆ ಗ್ರೌಂಡಲ್ಲೇ ಇದು ಆ್ಯಕ್ಟಿವಿಟೀಸ್ ಎಲ್ಲ ತುಂಬಾ ಇದೆ. ಆಮೇಲೆ ಫಿಸಿಕಲಿ ತುಂಬ ಎಲ್ರಿಗೂ ಯೂಸ್ಫುಲ್ ಆಗೋವಂಥದ್ದು. ಆಮೇಲೆ ನಾವು ಜಿಮ್ಮಿಗೆ ಹೋಗೋ ಅವಶ್ಯಕತೆ ಇಲ್ಲ. ಜಿಮ್ ಐಟಮ್ಸ್ಗಳೆಲ್ಲ ಕೆಲವೊಂದು ಅಲ್ಲೇ ಇಟ್ಟಿದ್ದಾರೆ. ನಮಗೆ ಬ್ಯಾಕ್ ಬೋನಿಗೆ ಏನಾದರೂ ಸಮಸ್ಯೆ ಅಂದರೆ, ಮೀನ್ಸ್ ಅಲ್ಲೂ ಎಕ್ಸಸೈಸ್ ಮಾಡೋದಾದರೆ ಆ ಒಂದು ಆ್ಯಕ್ಟಿವಿಟೀಸ್ ಕೂಡ ಅಲ್ಲಿದೆ. ಆಮೇಲೆ ಲೆಗ್ಗಿಗೆ ಯೂಸ್ಫುಲ್ ಆಗೋವಂಥದ್ದು, ಟೋಟಲ್ ಬಾಡಿಗೆ ಯೂಸ್ಫುಲ್ ಆಗೋವಂಥದ್ದು ಪ್ರತಿಯೊಂದು ಎಕ್ಸಸೈಸಿಂದು ಐಟಮ್ಸ್ಗಳಿದೆ. ಮತ್ತು ಕಿಡ್ಸಿಗೂ ಅಷ್ಟೇ ಜಾರಬಂಡಿಯಿಂದ, ಮತ್ತು ಡಕ್ಕಿದೆ ತುಂಬ. ಆಮೇಲೆ ಜೋಕಾಲಿ ಉಯ್ಯಾಲೆ ಆಡೋಕೆ ಮಕ್ಳಿಗೆ ತುಂಬಾ ಇಷ್ಟ, ಅದು ಕೂಡ ಇದೆ. ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ಡಕ್ ಆಡ್ತಾ ಇದ್ದಾರೆ, ನಮ್ಮ ಅತ್ತೆ ದುಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಆಡಿಸ್ತಾ ಇದ್ದಾರೆ ಅವರ ಮೊಮ್ಮಕ್ಕಳಿಗೆ. ನಾನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಮತ್ತು ನಮ್ಮ ಅತ್ತೆ ಇದೊಂದು ಗೇಮ್ ಆಡಿದ್ರು, ನೋಡ್ತಾ ಇರ್ಬೋದು ನೀವು. ಇದು ಈ ಗೇಮಿಂದ ತುಂಬಾ ಯೂಸ್ಫುಲ್ ಇದೆ ನಮಗೆ, ಲೆಗ್ಗಿಗೆ, ಹ್ಯಾಂಡ್ಸಿಗೆ, ಸ್ಟಮಕ್ಕಿಗೆ, ಬ್ಯಾಕ್ ಬೋನ್ಗೆ ಟೋಟಲಾಗಿ ಯೂಸ್ಫುಲ್ ಆಗೋವಂಥ ಎಕ್ಸಸೈಸು ಈ ಒಂದು ಆ್ಯಕ್ಟಿವಿಟಿಯಿಂದ. ಮತ್ತು ನಮ್ಮ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಆಡ್ತಾರೆ. ಅವರೇ ಇಂಡಿಪೆಂಡೆಂಟಾಗಿ ಹತ್ತಿ ಆಡ್ತಾ ಇರೋದು. ನಮ್ಮ ಮಗ ನೋಡೋದು ಜಾರುಬಂಡಿನ ಎಲ್ಲರೂ ಫ್ರಂಟಲ್ಲಿ ಆಡಿದ್ರೆ ಅವನು ಉಲ್ಟಾ ಮಕ್ಕಳನ್ನ ಆಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಆಮೇಲೆ ಅವ್ರ ಅಜ್ಜಿ ಬಂದ್ಬಿಟ್ಟು, ಅವ್ರ ಅಮ್ಮಮ್ಮ ಬಂದ್ಬಿಟ್ಟು ಅವರಿಬ್ಬರಿಗೂ ಕೂಡ ಉಯ್ಯಾಲೆ ಆಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ದಯವಿಟ್ಟು share and comment and subscribe ಅತಿ ಹೆಚ್ಚಿನ ಸಂಖ್ಯೆಯಲ್ಲಾಗಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Take care, bye, see you. ಮತ್ತು ನೋಡ್ತಾ ಇರ್ಬೋದು, ಹಾಗೆ ಮಕ್ಕಳು ಆಟ ಆಡ್ತಾಯಿದ್ರಲ್ಲ, ಸೊ ನಮಗೆ ನಾನು ಒಂದಿಷ್ಟು ಎಕ್ಸಸೈಸ್ ಎಲ್ಲ ಮುಗಿಸಿದೆ. ಮುಗಿಸಾದ್ಮೇಲೆ ನನಗೆ ಏನು ಅನ್ನಿಸ್ತು, ಸ್ವಲ್ಪ ವಾಕ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಸ್ಲೋ ಆಗಿ ಮಕ್ಕಳು ಆಟ ಆಡೋದು ನೋಡ್ಕೊತಾನೆ, ಸದ್ಯ ರಶ್ ಇರಲಿಲ್ಲ ಅಷ್ಟೊಂದು, ಕಡಿಮೆ ಇದ್ದರೆ ಸ್ವಲ್ಪ ಬೇಗನೆ ಹೋಗಿದ್ವಿ ನಾವು. ಒಂದು ಎಕ್ಸಾಕ್ಟ್ 5ಗೆ ಹೋಗಿದ್ವಿ. 5 ಹೋದಾಗ ತುಂಬ ಜನ ಏನು ಇರೋದಿಲ್ಲ. ಒಂದು 6:30 7 ಹಂಗೆ ಹೋದರೆ ತುಂಬಾ ಕ್ರೌಡ್ ಇರುತ್ತೆ, ಮಕ್ಳಿಗೆ ಆಡೋಕ್ಕೂ ಆಗೋದಿಲ್ಲ. ಇದನ್ನೇ ನಾನು ಹೇಳಿದ್ದು, ಬ್ಯಾಕ್ ಬೋನಿಗೆ ಮತ್ತು ಶೋಲ್ಡ್ರಿಗೆ ಎಲ್ಲ ಯೂಸ್ಫುಲ್ ಆಗೋಂಥ ಎಕ್ಸಸೈಸಿಂದು ಒಂದು ಥೀಮ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಗ್ರೌಂಡ್ ಈ ಥರ ಇದೆ. ಅಲ್ಲಿ ಸುತ್ತಮುತ್ತ ಒಂದು ವಿಶಾಲವಾದ ವಾತಾವರಣ. ನಾನು ಸ್ವಲ್ಪ ವಾಕ್ ಮಾಡ್ತಾಯಿದ್ದೆ, ನೋಡ್ತಾ ಇರ್ಬೋದು. So okay, bye, take.